ಜೈ ಭೀಮ್ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ಸ್ನೇಹಿತರೆ, ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಇತ್ತೀಚೆಗೆ ಮಡಿಕೇರಿಯ ಪೊನ್ನಂಪೇಟೆ ತಾಲೂಕಿನಲ್ಲಿ ಒಂದು ಆದಿವಾಸಿ ಹೆಣ್ಣು ಮಗಳ ಅತ್ಯಾಚಾರದ ಬಗ್ಗೆ ಒಂದು ಘಟನೆ ನಡೆದಿರೋದು ಗೊತ್ತಾಗಿರ್ಬೋದು. ಏನು ಪೊನ್ನಂಪೇಟೆಯ ಒಂದು ಹಳ್ಳಿಯಲ್ಲಿ ಒಂದು ಬುಡಕಟ್ಟು ಸಮಾಜದ ಹೆಣ್ಣು ಮಗಳು, ಆ ಹೆಣ್ಣು ಮಗಳಿನ ಮೇಲೆ ಅರಣ್ಯ ಡಿಪಾರ್ಟ್ಮೆಂಟ್ ಅಥವಾ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಡ್ರೈವರ್ ಮತ್ತು ಆತನ ಸ್ನೇಹಿತರು ಸೇರ್ಕೊಂಡು ಆಕೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಮತ್ತೆ ಆ ಅತ್ಯಾಚಾರ ಆದ ನಂತರ ಅವರ ಇಡೀ ಕುಟುಂಬ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಲಿಕ್ಕೆ ಏನಾಗಿದೆ ಅನ್ನೋದನ್ನ ಹೇಳಿ S C S T atrocity act ಮತ್ತು ಪೋಕ್ಸೋ ಪ್ರಕರಣವನ್ನು ದಾಖಲಿಸಲಿಕ್ಕೆ ಹೋಗ್ತಾರೆ. ಆದರೆ ಆ ಸ್ಟೇಷನ್ನ ಏನು ಆ ಸಂಬಂಧಪಟ್ಟಂತ ಜ್ಯೂರಿಸ್ಡಿಕ್ಷನ್ ಬರುವಂತ ಪೊಲೀಸ್ ಸ್ಟೇಷನ್ ಇದೆ, ಆ ಪೊಲೀಸ್ ಸ್ಟೇಷನ್ನ ಹೆಡ್ ಕಾನ್ಸ್ಟೇಬಲ್ ಮತ್ತು ಬೇರೆ ಪೊಲೀಸರು, ನೀವು ಕಂಪ್ಲೇಂಟ್ ಕೊಡಬೇಡಿ, ನಾನು ಬೇಕಾದ್ರೆ ನಿಮ್ಗೆ ಒಂದಿಷ್ಟು ದುಡ್ಡು ಕೊಡಿಸ್ತೀನಿ, ದುಡ್ಡು ತಗೊಂಡು ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳಿ ಹಣದ ಆಸೆಯನ್ನು ಒತ್ತು ಇಟ್ಟು ಕೇಸನ್ನು ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಆ ಕುಟುಂಬ ಒಪ್ಪಿಲ್ಲ. ಅದರ ನಂತರ ಮನೆಗೆ ಹೋದ್ಮೇಲೆ ಯಾವನು ಅತ್ಯಾಚಾರಿ ಇದ್ದಾನೆ ಅವನ ಕುಟುಂಬದವರು ಅವರ ಮನೆಗೆ ಹೋಗಿ ಅವರ ಮನೆಗೆ ಹೋಗಿ ಅವರ ಇಡೀ ಕುಟುಂಬದ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ಆ ಅವಮಾನವನ್ನ, ದಾಳಿಯನ್ನ ಸಹಿಸ್ಕೊಳ್ಳಕ್ಕಾಗದಂತ ಪಾಪ ಆ ಅಪ್ರಾಪ್ತ ಹೆಣ್ಣು ಮಗಳು, ನಾನು ಯಾಕೆ ಆ ಹೆಣ್ಣು ಮಗಳ ಹೆಸರನ್ನ ಹೇಳ್ತಾ ಇಲ್ಲ ಅಂದ್ರೆ ಅವಳು ಮೈನರ್ ಇದ್ದಾಳೆ, ಕೇವಲ ಹದಿನೇಳು ವರ್ಷದ ಹುಡುಗಿ ಅವಳು. ಹಾಗಾಗಿ ನಾನು ಆ ಹೆಣ್ಣು ಮಗಳ ಹೆಸರನ್ನ ಹೇಳ್ತಿಲ್ಲ, ಹಾಗಾಗಿ ಆ ಹೆಸರು ಹಳ್ಳಿ ಇದೆಲ್ಲ ನಾನು ಹೇಳ್ತಿಲ್ಲ. ಹಾಗಾಗಿ ಏನು ಅವರ ಮೇಲೆ ಅತ್ಯಾಚಾರ ಆಗಿದೆ, ಅದರ ನಂತರ ಆ ಹುಡುಗಿ ಇದೆಲ್ಲದರ ಪರಿಣಾಮ ಆ ನೋವನ್ನು ತಡಿಲಿಕ್ಕಾಗದೆ ಆಕೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾಳೆ. ಆದರೆ ಇನ್ನೂ ಆ ಅತ್ಯಾಚಾರಿಗಳನ್ನ ಪೊಲೀಸರು ಬಂಧಿಸೋದಲ್ಲಿ ವಿಫಲರಾಗಿದ್ದಾರೆ. ಮತ್ತೆ ಇದು ಇದು ಒಂದನೇ ಪ್ರಕರಣ ಮಾತ್ರ ಅಲ್ಲ, ಅದ್ಯಾಕೋ ದಲಿತರಾಮಯ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ದಲಿತರು ಬದುಕು ಉದ್ಧಾರ ಆಗ್ಬಿಡ್ತದೆ, ಬದುಕರ ದಲಿತರ ಬದುಕು ಹಸನಾಗ್ಬಿಡ್ತದೆ, ರಾಜ್ಯ ಬದಲಾಗ್ಬಿಡ್ತದೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದರೆ ದಲಿತ ಸಿದ್ದರಾಮಯ್ಯನವರ ಅಧಿಕಾರ ವಹಿಸಿಕೊಂಡ ನಂತರ ನೀವು ಇಡೀ ರಾಜ್ಯದ ಸ್ಥಿತಿಗತಿ ನೋಡಿ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ದಲಿತರ ಮೇಲೆ ಹೆಚ್ಚು ಹಲ್ಲೆ ಅಥವಾ ದೌರ್ಜನ್ಯದ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ, ಅತ್ಯಾಚಾರಗಳು ನಡೀತಾ ಇದ್ದಾವೆ. ಬಹಳ ದುರಂತ ಅಂತ ಹೇಳಿದ್ರೆ ಇದನ್ನ ತಡಿಬೇಕಾಗಿದ್ದಂತ ಇಲಾಖೆ, ಗೃಹ ಇಲಾಖೆ, ಹೋಮ್ ಮಿನಿಸ್ಟ್ರಿಯನ್ನ ಒಬ್ಬ ದಲಿತರಾಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರೇ ಮಂತ್ರಿಗಳಾಗಿದ್ದಾರೆ, ಅದರ ನಾಯಕತ್ವ ವಹಿಸಿಕೊಂಡಿದ್ದಾರೆ. ಆದರೆ ದುರಂತ, ಇವರು ಕಾನೂನು ಸುವ್ಯವಸ್ಥೆ ಮತ್ತು ಬಹಳ ಮುಖ್ಯವಾಗಿ ದಲಿತರ ಮೇಲೆ ನಡೆಯುವಂತಹ ದೌರ್ಜನ್ಯವನ್ನ, ಅಮಾಯಕರ ಮೇಲೆ, ದುರ್ಬಲರ ಮೇಲೆ ನಡೀತಕ್ಕಂಥ ದೌರ್ಜನ್ಯ ತಡೆಯೋದ್ರಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ನಾವು ಪರಮೇಶ್ವರ್ ಅವರ ರಾಜೀನಾಮೆಯನ್ನು ಒತ್ತಾಯಿಸಿ ಯಾಕಂತ ಹೇಳಿದ್ರೆ ನೀವು ಜಾತಿಯ ಕಾರಣಕ್ಕೆ ಮಾತ್ರ ನೀವು ದಲಿತರಾಗೋದಿಲ್ಲ, ಯಾವಾಗ ಅವ್ರನ್ನ ರಕ್ಷಣೆ ಮಾಡ್ತೀರಿ ಆವಾಗ ಮಾತ್ರ ನೀವು ದಲಿತರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನೀವು ದಲಿತರ ಮೇಲೆ ದಲಿತರ ರಕ್ಷಣೆ ಮಾಡೋದ್ರ ಜವಾಬ್ದಾರಿ ನಿಮ್ಗೆ ಡಬಲ್ ಇರ್ತದೆ. ಯಾಕಂದ್ರೆ ನೀವು ಆ ಸಮುದಾಯಕ್ಕೆ ಸೇರಿದವರು, ನಿಮ್ಮ ಮೇಲೆ ಅದರ ಡಬಲ್ ಜವಾಬ್ದಾರಿ ಇರ್ತದೆ. ಆದ್ರೆ ನೀವು ಇಷ್ಟು ಬೇಜವಾಬ್ದಾರಿ ನಡ್ಕೊಳ್ಳೋದ್ರಿಂದ ನಾವು ಕೂಡ ನಿಮ್ಮ ರಾಜೀನಾಮೆಯನ್ನ ಒತ್ತಾಯಿಸ್ತಾ ಇದೀವಿ. ನಿಮಗೆ ಆ ಇಲಾಖೆ ಮೇಂಟೈನ್ ಮಾಡ್ಲಿಕ್ಕೆ, ಆ ಇಲಾಖೆ ನಿರ್ವಹಿಸ್ಲಿಕ್ಕೆ ನಿಮ್ ಕೈಯಲ್ಲಿ ಸಾಧ್ಯ ಇಲ್ಲ. ದಯಮಾಡಿ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಹಾಗಾಗಿ ಅವರ ರಾಜೀನಾಮೆಯನ್ನು ಒತ್ತಾಯಿಸಿ ಮತ್ತು ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಅಪರಾಧಿಗಳನ್ನ ಬಂಧಿಸಬೇಕು. ಅದ್ರ ಜೊತೆಗೆ ಯಾರು ಕರ್ತವ್ಯ ಲೋಪವನ್ನ ಮಾಡಿದರೆ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಹೆಡ್ ಕಾನ್ಸ್ಟೇಬಲ್ ಮತ್ತು ಇತರೆ ಪೊಲೀಸ್ ಅವರು ಅವರನ್ನ ಸಸ್ಪೆಂಡ್ ಮಾಡಬೇಕು. ಮತ್ತೆ ಬಹಳ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆ, ಇವತ್ತು ಇಡೀ ರಾಜ್ಯ ಉದ್ದಗಲಕ್ಕೂ ಸಂವಿಧಾನ ಜಾಗೃತಿ ಜಾಥಾ ಅಥವಾ ಅಭಿಯಾನ ಅಂತ ಮಾಡ್ತಾ ಇದ್ದೀರಿ, ಸಂವಿಧಾನವನ್ನ ನೀವು ಮೆರವಣಿಗೆ ಮಾಡ್ತಾ ಇದ್ದೀರಿ, ಆದ್ರೆ ಆ ಸಂವಿಧಾನದಲ್ಲಿ ಬರುವಂತಹ ಹಕ್ಕುಗಳನ್ನ ಉಲ್ಲಂಘನೆ ಮಾಡ್ತಾ ಇದ್ದೀರಿ ನೀವು. ಆ ಸಂವಿಧಾನ ಏನ್ ಹೇಳಿದೆ ಈ ಸಮುದಾಯಗಳ ರಕ್ಷಣೆ ಮಾಡ್ಬೇಕಂತೇಳಿ ಉಡಾಫೆಯಾಗಿ ನಡ್ಕೋತಾ ಇದ್ದೀರಿ. ಹಾಗಾಗಿ ನಿಮ್ಗೆ ನನ್ಗನ್ಸುತ್ತೆ ನಿಮ್ಮ ಬಾಯಲ್ಲಿ ಸಂವಿಧಾನ ಅನ್ನುವಂಥ ಪದ ಬಳಸ್ಲಿಕ್ಕೂ ನಿಮ್ಗೆ ಯೋಗ್ಯತೆ ಇಲ್ಲ. ಹಾಗಾಗಿ ನಾವು ಗೃಹ ಮಂತ್ರಿಗಳನ್ನ ಅವರ ಸ್ಥಾನದಿಂದ ಕೆಳಗಿಳಿಸಬೇಕು, ಅವ್ರನ್ನ ರಾಜೀನಾಮೆ ಕೊಡಿಸ್ಬೇಕು. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿಯನ್ನ ಕೊಟ್ಟು ಈ ಈ ದೇಶದ ಈ ರಾಜ್ಯದ ನಾಗರಿಕರನ್ನ ಬಹಳ ಮುಖ್ಯವಾಗಿ ದಲಿತರ ರಕ್ಷಣೆ ಮಾಡುವಂತ ಕೆಲಸ ಮಾಡಬೇಕು. ಹಾಗಾಗಿ ನಾವು ಅಹಿಂದ ಸಂಘಟನೆಗಳ ಒಕ್ಕೂಟದ ಮುಖಾಂತರ ಇದೇ ಸೋಮವಾರ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹತ್ತೂವರೆ ಗಂಟೆಗೆ ಪೊನ್ನಂಪೇಟೆಯ ತಾಲೂಕು ಕಚೇರಿ ಕಚೇರಿ ಮುಂದೆ ನಮ್ಮ ಇಡೀ ಅಹಿಂದ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಎಲ್ಲ ನಾಯಕರು ಬರ್ತಾ ಇದ್ದೀವಿ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿರ್ತಕ್ಕಂಥ ಅಕ್ಕಪಕ್ಕ ಇರ್ತಕ್ಕಂಥ ಹೆಚ್ಚಿನ ನಾಯಕರುಗಳು ಮತ್ತು ಕಾರ್ಯಕರ್ತರು ಬಂದು ಪಾಲ್ಗೊಳ್ಬೇಕು, ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಮಾನವ ಹಕ್ಕುಗಳನ್ನು ಉಳಿಸೋಣ, ಸಂವಿಧಾನವನ್ನ ಉಳಿಸೋಣ. ಜೈ ಭೀಮ್.
ಎಲ್ಲ ಕರ್ನಾಟಕ ನಾಗರಿಕ ಬಂಧುಗಳಿಗೆ ನಮಸ್ತೆ ಹಾಗೂ ಜೈ ಭೀಮ್. ಇವತ್ತೇನು ಕರ್ನಾಟಕದ ಎಲ್ಲ ರಾಜ್ಯದಲ್ಲಿ ಆಗ್ತಾ ಇರುವಂಥ ದೌರ್ಜನ್ಯಗಳು, ಎಸ್ ಸಿ ಎಸ್ ಟಿ ದೌರ್ಜನ್ಯಗಳಿರ್ಬೋದು ಅಥವಾ ಎಲ್ಲ ನಾಗರಿಕ ಅಂದರೆ ಎಲ್ಲ ಸಮುದಾಯಗಳ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯಗಳು, ಹಲ್ಲೆಗಳು, ಕೊಲೆಗಳು ಸಂಬಂಧಪಟ್ಟಾಗೆ ಒಂದು ಎರಡು ವಿಚಾರ ಇಡೀ ಕರ್ನಾಟಕ ಬಂಧುಗಳಿಗೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಈಗ ಕಳೆದಷ್ಟು ಮೂರು ದಿನಗಳ ಹಿಂದೆ ನಮ್ಮ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ವ್ಯಾಪ್ತಿಯಲ್ಲಿ ಒಂದು ಆದಿವಾಸಿ ಹೆಣ್ಣುಮಗಳ ಮೇಲೆ ಅತ್ಯಾಚಾರ, ಅರಣ್ಯ ಇಲಾಖೆ ಚಾಲಕ ಶ್ರೀಕಾಂತ್ ಅಂತ ಒಬ್ಬ ವ್ಯಕ್ತಿ ಅತ್ಯಾಚಾರ ಮಾಡ್ತಾನೆ. ಆ ಒಂದು ಕುಟುಂಬ, ನೊಂದ ಕುಟುಂಬ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಕ್ಕೆ ಹೋದಾಗ ಪೊಲೀಸ್ ಇಲಾಖೆ ಬಹಳ ನಿರ್ಲಕ್ಷ್ಯ ವಹಿಸಿ ಕಂಪ್ಲೀಟ್ ದೂರು ದಾಖಲಿಸ ದಾಖಲಿಸಿಕೊಳ್ಳೋದಿಲ್ಲ. ದೌರ್ಜನ್ಯ ಮಾಡಿದಂಥ ಸಮುದಾಯ ಮತ್ತೊಂದು ಬಾರಿ ಅವ್ರ ಮೇಲೆ ಧಮಕಿ ಹಾಕ್ತಾರೆ, ನೀವು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತೀರಾ ನಮ್ಮ ಮೇಲೆ ಅಂತ ಧಮಕಿ ಹಾಕಿದಾಗ ಆ ಹೆಣ್ಮಗು ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಎಂಥ ದುರ್ದೈವ, ಎಂಥ ನಾವು ಕಾಲಸ್ಥಿತಿಯಲ್ಲಿದ್ದೀವಿ, ಎಂಥ ವ್ಯವಸ್ಥೆಯಲ್ಲಿದ್ದೀವಿ ಅಂತೇಳಿ ನಾನು ಇವತ್ತು ಇಡೀ ಒಂದು ಸಮಾಜ ಸಮಾಜಕ್ಕೆ ತಿಳಿಸಲಿಕ್ಕೆ ಬಯಸ್ತೇನೆ.
ಇವತ್ತು ಎಲ್ಲೂ ಕೂಡ ಈ ಒಂದು ಗೃಹ ಇಲಾಖೆ ಕರ್ನಾಟಕದ ಜನತೆಗೆ ರಕ್ಷಣೆ ಕೊಡುವಂಥದ್ದಲ್ಲಿ ಕಾನೂನು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಒಂದು ವಿಫಲರಾಗಿದ್ದಾರೆ. ನಾನು ಇವತ್ತು ಪರಮೇಶ್ವರ್, ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ನಾನು ಕೇಳ್ತೀನಿ, ಕೂಡಲೇ ನೈತಿಕತೆ ಹೊತ್ತು ನೀವು ದಲಿತ ನಾಯಕರಾಗಿ ಗೃಹ ಇಲಾಖೆ ಒಂದು ಖಾತೆ ಹೊತ್ಕೊಳ್ಳೋಕೆ, ಗೃಹ ಇಲಾಖೆ ಖಾತೆ ನಿರ್ವಹಿಸಲಿಕ್ಕೆ ನೀವು ನಿಮಗೆ ನೈತಿಕತೆ ಇಲ್ಲ, ನೀವು ವಿಫಲರಾಗಿದ್ದೀರಾ. ಹಾಗಾಗಿ ಕೂಡಲೇ ನೀವು ರಾಜೀನಾಮೆ ಸಲ್ಲಿಸಬೇಕು. ಮತ್ತೆ ನಾನು ಕೆಲವೊಂದು ನಾಯಕರುಗಳಿದ್ದಾರೆ ರಾಜಕೀಯವಾಗಿ, ನಮ್ಮ ಕುಮಾರಸ್ವಾಮಿಯವರು ನಮ್ಮ ದಲಿತರನ್ನು ಉಪಯೋಗಿಸ್ಕೊಂಡು ಪಕ್ಷಕ್ಕಾಗಿ ವೋಟ್ ಬ್ಯಾಂಕ್ಗಾಗಿ ದಲಿತರು ದಲಿತರು ಅಂತ ಹೇಳ್ತಾರಲ್ಲ, ಎಷ್ಟು ದಲಿತರ ಮೇಲೆ ದೌರ್ಜನ್ಯ ಆದಾಗ ತಾವು ಬಂದು ಧ್ವನಿ ಎತ್ತಿದ್ದೀರಿ ಕುಮಾರಸ್ವಾಮಿ ಅವರೇ? ಯಡಿಯೂರಪ್ಪ ಅವರೇ, ನೀವು ದಲಿತರು ವೋಟ್ ತಗೊಳಲ್ವಾ? ಕಳೆದ ಬಾರಿ ತಾವು ಸುಮಾರು ನೂರ ಹದಿನೈದು ನೂರ ಹದಿನೆಂಟು ಸೀಟ್ ತಗೊಂಡು ತಾವು ಸರ್ಕಾರ ರಚನೆ ಮಾಡಿದ್ರಲ್ಲ, ದಲಿತರು ನಿಮ್ಗೆ ಓಟೆ ಹಾಕಿಲ್ವಾ? ಎಷ್ಟು ದಲಿತರ ಮೇಲೆ ದೌರ್ಜನ್ಯ ಆದಾಗ ನಿಮ್ಮ ಪಕ್ಷ ಬಂದು ಧ್ವನಿ ಎತ್ತಿದೆ? ಎಷ್ಟು ಜನಕ್ಕೆ ನೀವು ನ್ಯಾಯ ಕೊಡಿಸಿದ್ದೀರಾ? ಇವತ್ತು ಅವನ ಅವನ ಇಡಿಯಟ್ ಕಲ್ಪ್ರೇಟ್ ಅವನು ಪುನೀತ್ ಕೆರಳ್ಳಿ ಮಾತಾಡ್ತಾನ, ಅವನು ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತೇನೆ. ಇಡೀ ಕೋಮುಗಲಭೆ ಸೃಷ್ಟಿ ಮಾಡುವಂತ, ಕರ್ನಾಟಕದಾದ್ಯಂತ ಕೋಮುಗಲಭೆ ಸೃಷ್ಟಿ ಮಾಡುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಾತಾಡುವಂಥದ್ದು, ಪಬ್ಲಿಸಿಟಿ ತಗೊಳ್ಳೋ ಹುಚ್ಚು ಇದೆಯಲ್ಲ ಅವನಿಗೆ. ಎಷ್ಟು ದಲಿತ ಸಮುದಾಯದಲ್ಲಿ ಸಮುದಾಯದ ಮೇಲೆ ದೌರ್ಜನ್ಯ ಆದಾಗ ಅವನು ಧ್ವನಿ ಎತ್ತಾ ಇದ್ದಾನೆ. ಅವನೇ ಒಬ್ಬರು ಇನ್ನೊಬ್ಬನ ಪುಂಗ್ಲಿ ಇದಾನಲ್ಲ, ಯಂಗ್ ಪುಂಗ್ಲಿ, ಅವನು ಎಷ್ಟು ದಲಿತರ ಮೇಲೆ ದೌರ್ಜನ್ಯ ಆದಾಗ ನೀವು ನಿಮ್ಮ ಬಾಯಿ ಬಿಚ್ಚಿದ್ದೀರಾ? ಎಷ್ಟು ದೌರ್ಜನ್ಯಗಳಾದಾಗ ಬಂದು ನೀವು ಪ್ರತಿಭಟಿಸಿದ್ದೀರಾ? ಎಷ್ಟು ದಲಿತರಿಗೆ ನೀವು ನ್ಯಾಯ ಕೊಡಿಸಿದ್ದೀರಾ? ನಿಮ್ಗೆ ನಾಚಿಕೆ ಆಗಲ್ವಾ? ಆ ನಿಮ್ಗೆ ಯಾವ ನೈತಿಕತೆ ಇದೆ ದಲಿತರ ಹಿಂದೂ ಅಂತ ಕರೀಲಿಕ್ಕೆ? ನಿಮಗೆ ಮಾನ ಮರ್ಯಾದೆ ಇದ್ರೆ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ದಲಿತರನ್ನ ಹಿಂದೂಗಳಂತ ಕರೆಯೋದನ್ನ ಫಸ್ಟ್ ಕೈ ಬಿಡ್ರಿ. ದಲಿತರು ನಾವು ಹಿಂದೂಗಳಲ್ಲ, ನಾವು ಬುದ್ಧಿವಾ ಬುದ್ಧವಾದಿಗಳು, ಅಂಬೇಡ್ಕರ್ ವಾದಿಗಳು. ನಾವು ನಮ್ಮನ್ನ ದಲಿತರನ್ನೋದು ಫಸ್ಟ್ ಕೈ ಬಿಡಿ ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಪರಮೇಶ್ವರ್ ಅವರೇ, ನಿಮಗೆ ಯೋಗ್ಯತೆ ಇಲ್ಲ, ನೀವು ರಾಜಕಾರಣಿ, ನೀವು ನೀವೇನ್ ಹೇಳ್ತಾರ, ನೀವು ಓಟಿನ ಕೋಸ್ಕರ ನಮ್ಮ ದಲಿತರ ಹೆಸರು ಹೇಳ್ಕೊಂಡು ನೀವಿದ್ದೀರಾ. ಐವತ್ತೆರಡು ಜನ ಶಾಸಕರಿದ್ದೀರಲ್ಲ ವಿಧಾನಸೌಧದಲ್ಲಿ, ಎಷ್ಟು ಜನ ದಲಿತರ ಸಮಸ್ಯೆ ಆದಾಗ ನೀವು ಧ್ವನಿ ಎತ್ತೀರಾ? ದಲಿತರ ಓಟ್ ಹಾಕೊಂಡು ನೀವು ವಿಧಾನಸೌಧಕ್ಕೆ ಪ್ರವೇಶ ಮಾಡ್ತೀರಲ್ಲ, ಸಮಸ್ಯೆಗಳು ಕಾಣಿಸ್ತಾ ಇಲ್ವಾ ನಿಮಗೆ? ದಲಿತರ ಮೇಲೆ ಆಗ್ತಿರೋ ದೌರ್ಜನ್ಯಗಳು ನಿಮ್ಗೆ ಕಾಣಿಸ್ತಾ ಇಲ್ವಾ? ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಮಾನ ಮರ್ಯಾದೆ ಇದ್ರೆ ನೈತಿಕತೆ ಇದ್ರೆ ಎಲ್ಲರೂ ರಾಜ ರಾಜೀನಾಮೆ ಕೊಟ್ಟು ಬನ್ನಿ, ಪರಮೇಶ್ವರ ರಾಜೀನಾಮೆ ಕೇಳೋಣ ಬನ್ನಿ.
ನಮಸ್ತೆ ಸ್ನೇಹಿತರೆ, ಪೊನ್ನಂಪೇಟೆ ಪೊಲೀಸ್ ಠಾಣೆ, ಕುಟ್ಟ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಒಂದು ಘಟನೆ ನಡೆದಿದೆ. ಅಲ್ಲಿ ಏನು ಅಲೆಮಾರಿ ಬುಡಕಟ್ಟು ಸಮುದಾಯದ ಒಂದು ಹೆಣ್ಣು ಮಗಳ ಮೇಲೆ ಶ್ರೀಕಾಂತ್ ಅನ್ನೋಂಥ ವ್ಯಕ್ತಿ ಅತ್ಯಾಚಾರ ಮಾಡಿದ್ದಾನೆ. ಈ ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ವ್ಯಾಪ್ತಿಯ ಪೊಲೀಸ್ ಠಾಣೆಗೆ ದೂರು ಕೊಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ನವರು ತನ್ನ ಕರ್ತವ್ಯವನ್ನು ಮರೆತು ದೂರು ತಗೊಳ್ದೇನೆ ಈ ಘಟನೆ ವಿಚಾರವಾಗಿ ನಿಮಗೇನು ಅನ್ಯಾಯ ಆಗಿದೆ, ನಾವು ಅವ್ರ ಕಡೆಯಿಂದ ಸ್ವಲ್ಪ ದುಡ್ಡು ಕೊಡಿಸ್ತೀವಿ, ನೀವು ಕಂಪ್ಲೇಂಟು ಇನ್ನು ಎಫ್ ಐ ಆರ್ ಇನ್ನೊಂದು ಏನು ಬೇಡ ಅಂತೇಳಿ ಅಲ್ಲಿ ಆ ಹೆಣ್ಣುಮಗಳನ್ನ ಮನವೊಲಿಸಿ ಈ ಕೇಸನ್ನ ಮುಚ್ಚಾಕುವಂತ ಎಲ್ಲಾ ತಂತ್ರಗಳನ್ನ ಆ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಪೊಲೀಸ್ನವರು ಮಾಡಿದ್ದಾರೆ. ಪರ್ಸನಲ್ ಆಗಿ ಪೊಲೀಸ್ನವರಿಗೆ ಇಂಟ್ರೆಸ್ಟ್ ತಗೊಂಡು ಈ ಕೇಸನ್ನ ಮುಚ್ಚಾಕುವಂತ ಆಲೋಚನೆ ಯಾಕೆ ಬಂದಿದೆ ಅಂತೇಳಿ ನಮಗೆಲ್ರಿಗೂ ಕೂಡ ಅನುಮಾನ ಇದೆ. ಯಾಕೆಂದ್ರೆ ಪೊಲೀಸ್ನವರು ಜನಸಾಮಾನ್ಯರ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ಹೊತ್ತು ಈ ಕೇಸನ್ನ ಬಹಳ ಸೀರಿಯಸ್ ಆಗಿ ತಗೊಂಡು ಆ ಹೆಣ್ಣು ಮಗಳಿಗೆ ನ್ಯಾಯವನ್ನು ಕೊಡಿಸುವಂತ ಜವಾಬ್ದಾರಿಯನ್ನ ಆ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿರ್ತಕ್ಕಂಥ ಪಿ ಎಸ್ ಐ ಮತ್ತು ಡಿವೈಎಸ್ಪಿ, ಎಸ್ ಪಿ ಇವರೆಲ್ಲ ಹೊರಬೇಕಾಗಿತ್ತು. ಆದ್ರೆ ಈ ಎಲ್ಲಾ ಪೊಲೀಸ್ ಸಿಬ್ಬಂದಿಗಳು ಈ ಕೇಸನ್ನ ಮುಚ್ಚಾಕಿ ಯಾರು ಅತ್ಯಾಚಾರ ಮಾಡಿದ್ದಾರೆ ಶ್ರೀಕಾಂತ್ ಅನ್ನಂತ ವ್ಯಕ್ತಿ, ಆ ಅವಿವೇಕಿ ಅವ್ರ ಆ ಕುಟುಂಬದಿಂದ ಇವರು ಒಂದಷ್ಟು ಎಂಜಲು ಹಣವನ್ನ ತಗೊಂಡು ಈ ಕೇಸನ್ನ ಮುಚ್ಚಾಕುವಂತ ಒಂದು ತಂತ್ರ ರೂಪಿಸಿದಾರಲ್ಲ, ಇದು ನಿಜಕ್ಕೂ ಅತ್ಯಂತ ಖಂಡನೀಯ. ಈ ಅತ್ಯಾಚಾರದ ವಿಚಾರವಾಗಿ ನಾವು ಸೋಮವಾರ ನಮ್ಮ ಏನು ಅಹಿಂದ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಸೋಮವಾರ ಆ ಪೊಲೀಸ್ ಠಾಣೆಯ ಮುಂದೆ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಘಟನೆಯ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಯಾಕೆಂದ್ರೆ ನಮಗೂ ಬೇಸತ್ತೋಗ್ಬಿಟ್ಟಿದೆ. ಇಡೀ ರಾಜ್ಯದಲ್ಲಿ ನಿರಂತರವಾಗಿ ದಲಿತರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ, ದಲಿತರ ಮೇಲೆ ದೌರ್ಜನ್ಯ, ಬಡವರ ಮೇಲೆ ದೌರ್ಜನ್ಯ ನಿರಂತರವಾಗಿ ನಡೀತಾನೆ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಗೃಹ ಮಂತ್ರಿ ಏನು ಪರಮೇಶ್ವರ್ ಇದ್ದಾರೆ, ಇವರು ಆ ಗೃಹ ಮಂತ್ರಿ ಆಗೋದಕ್ಕೆ ಯಾವುದೇ ರೀತಿ ಅನ್ಫಿಟ್ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಆತ ಆ ಒಂದು ಸ್ಥಾನದಲ್ಲಿ ಇರೋದು ಕೇವಲ ಅವರ ಆಸ್ತಿಯನ್ನ ರಕ್ಷಣೆ ಮಾಡೋದಕ್ಕಷ್ಟೇನೆ, ಬೇರೆ ಯಾವುದೇ ರೀತಿ ಜನಸಾಮಾನ್ಯರನ್ನ ಕಾಪಾಡುವಂತ ಆಲೋಚನೆ ಎಳ್ಳಷ್ಟು ಆತನಿಗಿಲ್ಲ. ಹಂಗಾಗಿ ಆ ಸ್ಥಾನದಿಂದ ಈ ಕೂಡಲೇ ಪರಮೇಶ್ವರ್ ಅವರು ರಾಜೀನಾಮೆ ಕೊಟ್ಟು ನೀವು ಆಚೆ ಬನ್ನಿ. ನಿಮಗೆ ನಿಮಗೆ ಯೋಗ್ಯತೆ ಇಲ್ಲ. ನೀವು ದಲಿತರು ಅಂತ ಎಲ್ಲಿ ಕೂಡ ಹೇಳ್ಕೊಳ್ಬೇಡಿ. ನೀವು ರಿಸರ್ವೇಶನ್ ಕ್ಷೇತ್ರದಲ್ಲಿ ಎಲ್ಲೂ ನಿಂತು ಗೆಲ್ಲುವಂತ ಯೋಗ್ಯತೆಯನ್ನು ನಿಮಗಿಲ್ಲ. ನೀವು ಸಮುದಾಯಕ್ಕೆ ದ್ರೋಹ ಮಾಡಿದಿರಿ. ಸಮುದಾಯ ಖಂಡಿತವಾಗಿ ಹೇಳ್ಬೇಕಾದ್ರೆ ಪರಮೇಶ್ವರ್ ಅವರು ಸಮುದಾಯದ ದ್ರೋಹಿಗಳು. ಅವರು ಯಾರು ದೌರ್ಜನ್ಯ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಭೂಮಾಲೀಕರಿದ್ದಾರೆ, ಬಂಡವಾಳಶಾಹಿಗಳಿದ್ದಾರೆ, ಇವರ ಪರವಾಗಿ ಅವರ ಎಂಜಲ್ ಕಾಸಿಗೆ ನಿಲ್ಲುವಂತ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಂಗಾಗಿ ಈ ಒಂದು ವಿಚಾರನ ಬಹಳ ಖಂಡಾಖಂಡಿತವಾಗಿ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆಗೆ ಧಿಕ್ಕಾರ ಮಾಡ್ತಾ ಇದ್ದೀವಿ. ಈ ಒಂದು ಕೇಸ್ನಲ್ಲಿ ಯಾವ್ಯಾವ ಪೊಲೀಸ್ ಪೊಲೀಸರು ಭಾಗಿಯಾಗಿದ್ದಾರೆ, ಯಾವ ವ್ಯಕ್ತಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ, ಅವರೆಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಇಡೀ ತಂಡ ಇದು ಒಂದು ದಿನದ ಪ್ರತಿಭಟನೆ ಅಲ್ಲ, ಒಂದು ತಿಂಗಳಾದ್ರೂ ಕೂಡ ಇದನ್ನ ಬಿಡುವಂತ ಮಾತೇ ಇಲ್ಲ. ಬಹಳ ನಮಗೆ ಬೇಸತ್ತೋಗಿದೆ. ಈ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರನ್ನ, ದಲಿತರನ್ನ, ಮಹಿಳೆಯರನ್ನ ರಕ್ಷಣೆ ಮಾಡ್ತ ಮಾಡುತ್ತೆ ಅಂತೇಳಿ ಸಿದ್ದರಾಮಯ್ಯನ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇತ್ತು. ಆದ್ರೆ ಇವತ್ತು ನಮ್ಮ ನಮ್ಮ ನಂಬಿಕೆ ಹುಸಿಯಾಗಿದೆ, ಬಿಡುವಂತ ಮಾತಿಲ್ಲ. ಸೋಮವಾರ ದಯವಿಟ್ಟು ಆ ಸುತ್ತಮುತ್ತಲೇ ಇರ್ತಕ್ಕಂಥ ಎಲ್ಲಾ ಪ್ರಗತಿಪರರು, ಮಾನವ ಪ್ರೇಮಿಗಳು ಎಲ್ಲರೂ ಕೂಡ ನೀವೆಲ್ಲ ಬಂದು ನಮ್ಮ ಜೊತೆ ಭಾಗವಹಿಸಿ ಈ ಒಂದು ಘಟನೆಯನ್ನ ಖಂಡಿಸುವಂತ ಕೆಲಸ ಮಾಡೋಣ. ನೀವೆಲ್ಲರೂ ಕೂಡ ಭಾಗಿಯಾಗ್ತೀರಾ ಅಂತ ಹೇಳಿ ನಾವು ಕೂಡ ನಿಮಗೆ ಕರೆ ಮಾಡ್ತಾ ಕರೆ ನೀಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.